ಚಾಲಕನ ನಿಯಂತ್ರಣ ತಪ್ಪಿದ ಕಾರೊಂದು ನದಿಗೆ ಬಿದ್ದಿರುವ ಘಟನೆ ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಕಾನೂರಿನಲ್ಲಿ ನಡೆದಿದೆ. ಬೆಂಗಳೂರಿನಿಂದ ಕೇರಳದ ಕೊಟ್ಟಿಯೂರು ದೇವಾಲಯಕ್ಕೆ ಹೊರಟಿದ್ದ ಕಾರು ಚಾಲಕನ ನಿಯಂತ್ರಣ ತಪ್ಪಿ ಕಾನೂರಿನ ಲಕ್ಷ್ಮಣತೀರ್ಥ ನದಿಗೆ ಬಿದ್ದಿದೆ. ಅದೃಷ್ಟವಶಾತ್ ಕಾರಿನಲ್ಲಿದ್ದ ಐವರು ಸಿನಿಮೀಯ ರೀತಿಯಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನದಿಯಲ್ಲಿ ನೀರು ಕಡಿಮೆ ಇದ್ದ ಹಿನ್ನೆಲೆ ಯಾವುದೇ ದುರ್ಘಟನೆ ನಡೆದಿಲ್ಲ. ಘಟನಾ ಸ್ಥಳಕ್ಕೆ ಪೊನ್ನಂಪೇಟೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಕಾರ್ ಇದು ಲೈಟ್ ಗಿಟರ್.
ಟಾಟಾ.
ಟಾಟಾ ಬಗೆಂತಿ. ನೀರು ಒಂದು ನೇರ ಉಂಚೂರು ಸೇತುವೆ ಕೊಕ್ಕೆಟ್.
ನಂಗೆ ಮೀನು ಬಿಡಿಸ ಜಾಗತ
ಏ ನಾಡ ಮೋಟರ್ ಚಿಕ್ಕೋಗಿಂತಲ್ಲಿ ಬಪ್ಪಂಜಿ.
ನಾನು ಮಾಡ್ತೀನಿ ವಾರ ಬೆಳೆ ವಾರ.
ವಾರ ಮಾಡ್ತೇನೆ. ನೇರೆ ಆಚೆಗೆ ನೋಡಿ. ಅಲ್ಲ, ಅಡ ಸರ್ಕಿಟ್ ಆಯ್ತು ನೋಡಿ, ನೀವು ಲೈಟ್ ಕಟ್ಕೊಂಡು ಉಂಟು.
ಆಕ್ಚುಲಿ.